ನೀ ತಗೋಬೇಕಲ್ಲ.
ಹಣ್ಣದ ಬಕ್ಕುಳ್ ಥೋಡೆ. ಏ ಬುಡ್ಡು ಏನು ಸಿಗ್ತಾವ ಇಲ್ಲಿ?
ಹೋಗು.
ಅಲ್ಲ, ಇನ್ನೊಂದು ಹಣ್ಣು ಸಿಗ್ತಾವ ಅದಕ್ಕೆ ಮನೆಗೆ ಹೋಗಿ ಕೂಡ. ವಾವ್ ವಾವ್ ವಾವ್, ಇದು ಭಾರಿ ಇದ್ರು. ಇದು ಪ್ಲೇಸ್ ಸೀಕ್ರೆಟ್ ಅದ ರೀ.
ಇಲ್ಲ.
ಗಾಯ್ಸ್, ಗಾಯ್ಸ್, ಇಲ್ಲಿ ನೋಡ್ರಿ ಗಾಯ್ಸ್, ಇವು ಎಷ್ಟು ದೊಡ್ಡ ನೋಡ್ರಿ, ದೊಡ್ಡ.
ಮ್ಯಾಲ ನೋಡ್ಲಿ ಒಂದು.
ನೋಡ್ ಕಡಿವಲ್ಲ ಹಳ್ಳ.
ಗಂಟ ಗಿಡನೇ ಮುರ್ಲೆ ಖರೆ ಕಾಯಿ ಹೊಂಟಿಲ್ಲ.
ಏನು ಗಲೀಜು ಮಾತಾಡ್ತಾವ್ರಿ, ಏನು ಹೇಳ್ಬೇಕಪ್ಪ ಅಟ ಸುರ ಸರ್.
ಗಂಟ ಅಂದ್ರೆ ಏ ಉತ್ತರ ಕರ್ನಾಟಕದಾಗ ಇದ್ದಿ ಏನು?
ಗಾಯ್ಸ್.
ಅಮರ್ ಅಮರ್.
ಏ ಗಾಳಿಯ.
ಅಮರ್.
ಟ್ರೀಟ್ ಕೊಡ್ತಾನಂತ.
ಅಮರ್ ಅಮರ್.
ಟ್ರೀಟ್ ಅಂದ್ರೆ ಧಾಬಾನೆ ಕೊಡ್ತೇವೆ ಎಲ್ಲರಿಗೆ ಗಾಯ್ಸ್. ಇವತ್ತು ಎಲ್ಲರಿಗೆ ಬೆಲ್ಲಚ ನನ್ನ ಕಡೆಯಿಂದ.
ಬಾ ತೊಗೊಂಬಾದ.
ಎರಡು ಮಳೆಯೋ ಮೂರು ಬಿಡ, ಮಜಾ ಮಾಡ್ಕ ಕ್ಯಾಮ್ರಾ ಹಿಡ್ಕೊಂಡು. ಮತ್ತೆ ನಮ್ಮ ಗಾಡಿ ಮುರ್ದಂತ ಮುರ್ದಂತ ತೋರ್ಸ್ಕೋಬೇಕಲ್ಲತ್ತಿದೆ.
ರೈನ್ ಕೋಟ್ ತಗೋದಾನ.
ತೆಗೆದು.
ಇದು ಕಾಣಿಸೋ ಕಿಲ್ಲದ ಹೆಂಗ್ ಇದಕ್ಕೆ ಹಿಡ್ದು ಕಾಡ್ಸ
ಹಾಂ ಹಾಂ,
ನಾ ಮತ್ತೆ ಮುಂದೆಲ್ಲ ಕಟ್ತೀನಿ ನೋಡಿ, ಹೇಳ್ತೀನಿ ಹಾಕ
ಹಿಂಗ್.
ತೆಗೆಯೋದು.
ಚಿಂದಿ ಎಲ್ಲ.
ಗಾಳಪುರಿ ಬೆಂಗಳೂರ್ದಾಗ ಚಿತ್ತಾಪುರಿಗೆ ಸಿಗಲ್ಲ ಹೋಗ್ಯಾವ, 100 ರೂಪಾಯಿ ಒಂದು ಕೊಡತ್ತಾವಂತ.
ಯಾರ ನಂಬಬೇಕದ.
ಈಗ ಚಿತ್ತಾಪುರಿಗೆ ಇವ್ರ ಸಲ್ಯಾಕ ನಮ್ಮ ಗಾಡಿ ತೆಗಿಲತ್ತೇವಿ, ಚಿತ್ತಾಪುರಿಗೆ ತರ್ಲಾಕ ಇವ್ರಿಗೆ. ಗಾಳಪ್ಪ ನಿಮ್ಮ ಸಲ್ಯಾಕ ತರ್ಲತ್ತೇವಿ.
ನನ್ ಸಲಿಂದಾಗ ನಮ್ಮ ಮನ್ಯಾಗ ದುನಿಯಾದವ.
ನಿಮಗೆ ಹ್ಯಾಂಗ ಇವ್ರ ಮನ್ಯಾಗ ತರ್ತೇವ್ರಿ. ಬಟ್ ಏನಂದ್ರೆ ಇವಾಗ ಹೊಸಗ ನಿಂತಾವ್ರಿ, ಅವು ಪರ್ಬಳೆ ತಿಂದು ಹಾಕ್ತಾವ್ರಿ.
ರೊಕ್ಕ 15,000 ಆಗ್ಯಾವ.
ಹಾಂ, ಆಯ್ತಾ. ಹೊಸ Seetafal ಸೀತಾಫಲ್ ಕಾಯಿ. ಈ ಬುಡ್ಡ ಈ ಪವೆನ್ ಸಲಕ್ ಛತ್ರಿ ಕಂಬ ಹೇಳತ್ತಾವ.
ಬಾ ನನ್ ಚಲಿಂದ ಮಾಡಿ.
ಏನ ಹೇಳಿದಾಗ ನಾ ಕಡಿದ್ ಹಾಕ್ತದೆ ಹಾಕ್ತೀನಿ.
ಹಾಂ, ಬಾ ಕಡೆ ಬಾ. ಮತ್ತು ನಾ ಅದ್ರ ಅದಿಟ್ರ ಮಾಡು,
ಹೋಗು.
ಹಚ್ಕೊ ನೆತ್ತಿ ಕವರ್.
ಕವರ್ ಹಾಕೋತೀನಿ.
ಅಯ್ಯೋ, ನೀರು ಚಿಲ್ಲತ್ತನಪ್ಪ.
ನಂಬರ್ ಕಡೆವ್ ಅಷ್ಟೇ ನಮ್ಮದು.
ಹಾಂ, ಇರ್ಲಿ ಈಗ. ಏ, ಹಣ್ಣಾಗ್ಯದಿಲ್ಲ.
Pandu ಹಣ ಬೇಕಿದ್ರೆ ನೀವು.
ನೀ ತಗೋಬೇಕಲ್ಲ.
ಹಣ್ಣದ ಬಕ್ಕುಳ್ ಥೋಡೆ.
ಏಟೆ ಬಾಯಿ ಮಳೆಗಾಲದಾಗ ಮಳೆ ಕರ್ಕೊಂಡ್ಬಂದು ಕಾಯಿ ಕಡಿಲ್ಲ.
ಹುಚ್ಚು.
ಏ ಬರ್ತಿಲ್ಲ, ನಾ ಕಾಯಿ ಕಡಲ್ಲ.
ಹೊಂಟಿದಾಳ ಈ ಕಡೆ ಬಿ ಕಡ್ಲತ್ತೆ ಎಲ್ಲದ.
ಕಡಕ ಕಿಲ್ಲಕ್ ಹೋಗಿ ಕಡಕ್ ಮತ್ತಿ.
ತರೋ.
ಏ ಏ ಬುಡ್ಡು ಏನು ಸಿಗ್ತಾವ ಇಲ್ಲಿ?
ಹೆಂಗಮ್ಮ ಆಗಿತ್ತದ ಹಿಂಗಮ್ಮ ಇತ್ತದ. ಛತ್ರಿ ಬಂದ್ ಮಾಡು, ಹೋಗು ಒಳಗೆ ಹೋಗು.
ತಿನ್ ಸಿಗು, ತಿಂದಿಲ್ ಕೊಡು ಒಂದು. ಅದು ಬಿ ಹಣ್ಣದ, ಏ ಬಿ ಹಣ್ಣಿಚೆ.
ಇವು ಕಾಯಿ.
ಹ್ಞೂ ಅಣ್ಣಿಚೆ.
ಬುಡ್ಡ ಅರ್ಧ ತಗೋ.
ಏ ಕಡೆಯಲ್ ನಾವೇನ್ ತಿಂಬದೇ ಇಲ್ಲ.
Thank you.
ಕೀಳ ತುಂಬ್ಕೋಬೇಕಲ್ಲತ್ತೆ, ವಿಡಿಯೋ ಮಾಡ್ಬೇಕಲ್ಲತ್ತದೆ.
ಎಡ್ಡು.
ಮತ್ ಹೋಗು.
ಅಲ್ಲ, ಇನ್ನೊಂದು ಹಣ್ಣು ಸಿಗ್ತಾಳ ಅದಕ್ಕೆ ಮನೆಗೆ ಹೋಗಿ ಕೂಡ ಬಿಡ್ದ.
ಹೋಗಿ ಈ ಕಡೆಯಿಂದ ತೆಗ್ತೀನಿ.
ಅವನಿಗೆ ಕೊಡು.
ಏ ಚಂದ ಅದ.
ಅವನಿಗೆ ಕೊಡು, ಅವನಿಗೆ ಕೊಡು, ಬುಡ್ಡು ಕೊಡು.
ಎಷ್ಟು ಹೊಲ್ಕಟ್ಟ ನೋಡು.
ಯಾಕ
ಅಂದ್ರ ಚಂದ ಅದ. ಅವ್ನ್ ಮಾಡ್ಕೊತ ಕುಂತಿ ಅಂದ್ರೆ ಐಟೆ ಆಗ್ತದೆ.
ಗಾಯ್ಸ್ ನೋಡ್ರಿ,
अबे जल्दी बोल, कल सुबह पनवेल निकलना।
ಗ್ಯಾಂಗ್ ತೊಗೊಂಡ್ ಬಂದ್ರೆ ಮಜಾ ಬರ್ತದೆ. ಇದು ತಪ್ಪಲಿಕ್ಕೆ ಜಮಾ ಅಲ್ಲಿ ಬಿಡ್ಲಿ, ಮಜಾ ಮಾಡ್ಕೋತಾ ಎಂಜಾಯ್ ಮಾಡ್ಕೋತಾ ಬೈಕೋತಾ.
ಕಾಯಿ ಭಾರಿ ನೋಡಿ, ವಾರದಿಂದ ಹಣ್ಣು ಐತೆ.
ಅರೆ ಖರ್ಗಾಯ್ತಾವೆ ಚಂದ ಚಂದ ಕಾಯಿ.
ಸರ್ ಇಂದ್ರಲ್ಲ ಪಟ್ರಿಗೇನ ತಲೆ ಮೇಲೆ.
ಒನ್ ಕಂಟಿನ್ಯೂ ಕೊಡ್ತಾರ, ನಾನು ಕೊಡ್ರಿ. ಸುಮಾರು ಒಂದು 15 ನಿಮಿಷ ಹಿಂದೆ ಇಷ್ಟು ಜನ ಕಾಯಿ ಕಡ್ದೇವ್ರಿ. ಈಗ ಅದ್ರ ಫುಲ್ ಕಡಿಬೇಕ್ರಿ ಹಂಗ ಮಾಡಿ.
ಪಾಂಡು
ಹಾ ಬಿಡಾಕ
ಏ ಡೇಂಜರ್ ಅದ ನೋಡ್ಕಿದ್ ಕಾಯಿ.
ಸಾಮಾನ್ ಬೇಕು.
ಬಿಡಾಕ್ ಹೈ ಬಲ್ ಹೈ ಬಿಡಾಕ್ಲತ್ತಿದೆ.
ಪೂರಾ ಹಿಡ್ಕೊಂಡ ಅದು. ಈಗ
ಏ ವಾವ್ ಗಾಯ್ಸ್, ಇಲ್ಲಿ ನೋಡ್ರಿ,
ಕಲ್ಲದಲ್ಲಿ ಅದು ಹಣ್ಣದ ಏನೋ.
ಅದು ಹಣ್ಣೆ ಕಾಣ
ಇದು ಪ್ಲೇಸ್ ಸೀಕ್ರೆಟ್ ಅದ ರೀ. ಇವ್ರಿಗೆ 4 ಮಂದಿಗೆ ನಾ ಹೇಳಿದೆ, ಇವ್ರು ಯಾರಿಗೆ ಗೊತ್ತಿದ್ದಿಲ್ಲ ಈ ಪ್ಲೇಸ್ ಹಿಂಗವ ಅಂತ.
ಕಡೆ ಅದು.
ಈಗ ಮುಂದಿನ ವರ್ಷ ಬರ್ತಾವ್ರಿ ಈ ಕಡೆ.
ಅರೆ ಘಾಳ್ಯ
ಬಿಡಾಕ್ ಬಿತ್ತು.
ಏನ್ ಬಿತ್ತದ.
ಏ ಹಣ್ಣದ.
ಇಲ್ಲ ಸಿಗಲ್ಲ.
ಏ ವಾವ್ ವಾವ್ ವಾವ್, ಇದು ಭಾರಿ ಇದ್ರು ಭಾಳ ಅಪ್ಪರ್ ದೊಡಮಿ.
ನೀವು ನೋಡ್ ನೋಡ್ ಖುಷಿ ಪಡ್ರಿ ಸಾಕು.
ತಿನ್ಕೋತ ಮಜಾ ಇರ್ತಾವ್ರಿ ಗಡ್ಡೆ ಅದು.
ಅದಕ್ಕೆ ವಿಡಿಯೋಗ್ರಾಫರ್ ಕೊಡ್ರ ಅದಕ್ಕೆ.
ಅಯ್ಯೋ ಇದು ಮೈ ಪೂರ ತುಲತ್ತದ ಅದ.
ಗಾಯ ಮಸ್ತ್ ರುಚಿ ನೋಡ್ಲಿ ಅದು.
ಅರ್ಧ ತಗೋ, ಅರ್ಧ ನಂಗೆ
ಕೊಡು ಜರ.
ಅಲ್ಲ ಹಣ್ಣು ಮೇಲೆ ಅದ.
ಎಲ್ಲ ಕಡೆ ಭಾರಿ ಅದ.
ಏ ನಂಗೊಂದ್ ಜರ ಕೊಡ್ರ, ಇದು ಟೇಸ್ಟ್ ಮಾಡು.
ಹಡಿ
ಏ ನಂಗೊಂದ್ ಜರ ಕೊಡ್ರ, ಇದು ಟೇಸ್ಟ್ ಮಾಡು.
ಹಡಿ <laughs> ನಿಂಗಿಲ್ಲ, ಅದು ನಾಯಿ ಬಂದಿತ್ತಲ್ಲಿ.
ಇಲ್ಲಿ ನಾಯಿ ಬಂದಿದ್ದೆ.
ಭಾರಿ ಮಜಾ ತೋರತ್ತೇವ್ರಿ ನಾವು ಮಳೆಯಾಗ ಬಿ ತಿನ್ಕೋತಾವಿ. ಗಾಯ್ಸ್, ಇವು ಬೇರೆ ಕಡೆ ಡೆಲಿವರಿ ಮಾಡವರ್ರಿ, ಅದಕ್ಕೆ ಈ risk ತೊಗೊಂಡು ಇಟ್ಟು ಮಳೆಯಾಗ ಬಂದೇವಿ. ನಮಗಂತ ಅದು ನಾವು ಈ risk ತೊಗೊತಿದ್ದಿಲ್ಲ, ರಿಲೇಷನ್ ದೋರಿಗೆ ಒಯ್ಯವ, ಅದಕ್ಕೆ risk ತೊಗೊತ್ತೇವೆ. ಯಾಕಂದ್ರೆ ಮಾಡ್ಬೇಕಾಗ್ತದೆ. ಹಣ್ಣದ ಬಟ್ ಕರೆಕ್ಟ್ ಇಲ್ಲದು ಬಿಡಕಮ್. ಗಾಯ್ಸ್, ಇದು ಬಿ ಹಣ್ಣದ ಬಟ್ ಥೋಡ ಖಗ್ಗ.
ಇದು ಹೆಂಗದ?
ಹೆಚ್ಚಿಗಾದ್ರೆ ಹಿಂಗೆ ಇರುತ್ತೆ ನೋಡ್ರಿ.
ಗಾಯ್ಸ್, ಇದು ಬಿ ಹಣ್ಣದ, ಇದು ಚಂದ ಅದ
ಯಾವ್ದಾರ
ಗಾಯ್ಸ್.
ಅದು ಹಣ್ಣಿಲ್ಲ.
ಇದು ಹಗ್ಗದ ಬಟ್ ಹೇಳದ.
ಕಗ್ಗದಾಯೇ ಬಡದಿ.
ನಾಳೆ ಹಣ್ಣು ಐತಿ.
ನನಗೆ ಹೆಲ್ಪ್ ಮಾಡ್ತಿರುವ ನನ್ನ ಸ್ನೇಹಿತರಿಗೆ ಲಾಸ್ಟಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಟಿದೆ, ಶಾಲು ಹಚ್ಚಿ.
ನಿನಗೆ ಹೆಲ್ಪ್ ಮಾಡತ್ತಿಲ್ಲ. ಹಾ
ಇಲ್ಲ ರೀ ಅವ್ರು ಇಲ್ಲಿ
ಎಲ್ಲಿ?
ಇಂಥ ವೇಳೆ ಎಷ್ಟು ಮಂದಿ ಜೀವ ತಿನ್ನ
ಇವ
ಶಿವನಿ ಇಲ್ಲಿದ್ದ ಅಂತ ಹೇಳ್ತಾನೆ.
ಇವ್ರಿಗೆ ಈಗ ನೀವೆಲ್ಲರೂ ಇಲ್ಲಿದ್ರಿ ಕೈಲಿ.
ಎಲ್ಲ ಹೇಳ್ತಾನ ನೋಡು ಶಿವು.
ಬೆಳ್ಳಿ ಅದ ಅಲ್ಲೇ ಗಾಳಿ ಹಿಡ್ಕೊಂಡದ.
ಗಾಯ್ಸ್, ಇಲ್ಲಿ ಚಿತ್ತಾಪುರ್ಗ ಇಷ್ಟು ಭಾರಿ ಅವರಿ, ಮಸ್ತ್ ಅವ, ತೋರ್ಸ್ತೇ ಬರ್ರಿ.
ಈಗ ಹಾಕಿದ್ದೆ ಹಿಡ್ಕೊಂಡದ.
ಏ ವಾವ್ ವಾವ್ ಇಲ್ಲ ಇಲ್ಲ
ಅವೇ ಹಳ್ಳ ಕಡೆ
ಗಾಯ್ಸ್ ಗಾಯ್ಸ್ ಗಾಯ್ಸ್, ಇಲ್ಲಿ ನೋಡ್ರಿ ಗಾಯ್ಸ್ ಗಾಯ್ಸ್, ಇದು ಎರಡು ಭಾರಿ ನೋಡ್ರಿ. ಅರೆ ಬಾ ಏನ ಹೇಳಿ, ಇವು ಎಷ್ಟು ದೊಡ್ಡ ನೋಡ್ರಿ, ದೊಡ್ಡ.
ಹಣ್ಣು ಹಣ್ಣು
ಇಕ್ಕಳವನ
ಬೆಳ್ಳಿ ಹಿಡ್ಕೊಂಡದ ಇದು.
ವೇಸ ಒಂದಕ್ಕೆ ಮೂರವ.
ಮ್ಯಾಲ ನೋಡ್ಲಿ ಒಂದು
ಸರ್ಕೆ ಮ್ಯಾಗದ.
ಅವು
ತಂದೆದಲ್ಲ ಕೀಟ.
ಹಿಡ್ರಿ ಸ್ವಲ್ಪ ಚೀಲ ಇದು ಮಾಡ್ರಿ.
ಆ ಕಡೆ ನೋಡ್.
ಇಲ್ಲಿ ಭಾಳ ದಮ ಇದೇ ಹೇಳಿಲ್ಲ, ಮೇನ್ ಇದ್ದಿದ್ದೇ ಇಲ್ಲೇ ಅಂತಂದಿಲ್ಲ ನಿಮ್ಗೆ. ಮೇನ್ ಇದ್ದೀವೇ ಇಲ್ಲೇ ಅವ.
ಕಾಯ ನೋಡ್ ಕಡಿವಲ್ಲ ಹಳ್ಳ.
ಗಂಟ ಕಾಯಿ ಗಿಡನೇ ಮುರ್ಲತ್ತವ ಖರೆ, ಕಾಯಿ ಹೊಂಟಿಲ್ಲ.
ಏನು ಗಲೀಜು ಮಾತಾಡ್ತಾವ್ರಿ, ಏನು ಹೇಳ್ಬೇಕಪ್ಪ ಒಟ್ಟ ಸುಧಾರಿಸೋದು.
ಗಂಟ ಅಂದ್ರೆ ಏ ಉತ್ತರ ಕರ್ನಾಟಕದಾಗ ಇದ್ದಿ ಏನು? ಅದು ಬಿ ಕಲಬುರ್ಗಿದಾಗ ಇದ್ದೆ.
ಉತ್ತರ ಕರ್ನಾಟಕ ನಮ್ಗೆ ಹಾಳಪ್ಪಂದು ವರ್ಡ್ ಏನೋ ಸ್ವಚ್ಛ ನೋಡ್ರಿ, ಭಾಳ ಕ್ಲೀನ್ ಕ್ಲೀನ್.
ಏ ನಾವಿಲ್ರಿ.
ಹಿಂಗ್ದಾಗ ಮಾತೇ ಬಲ್ರಿ ಅವ್ನಿಗೆ ಒಟ್ಟ ಎಷ್ಟು ಸರಿಯಾಗನ ರೀ.
ಒಂದ್ ಹೊಡಿಲೆ ಕಳೆ.
ದುರ್ಗಾ ಅಂತೇಳಿ ಒದ್ದಾತು. ವಾ, ಏನು ಕ್ಯಾಚ್ ಹೊಡೆದನ್ ಬೊಡ್ಡು.
ನಾ ಕ್ರಿಕೆಟ್ ಆಡಲ್ರಿ.
ಏಟ್ ಸೇಫ್ಟಿ ಇರೋ ನೀ ಛತ್ರಿ ಹಾಕೊಂಡು.
ನಿಮ್ ಫೋನ್ ತೊಯ್ಬಾರ್ದಲ್ರಿ.
ಹಾಂ, ಅದು ಬಿ ಅದ ಹಿಡ್ಕೋರಿಕ. ಕಾಲ್ ಚಂದ ಮಾಡೋದಪ್ಪ ಇವಾಗ.
ಏನ?
ಏನಿಲ್ಲ, ಏನಿಲ್ಲ, ಏನಿಲ್ಲ.
ಇದು ವೇಸ್ಟ್ ಅದ.
ಕ್ಯಾಚ್. ಒಂದು, ಎರಡು ಮಳೆಯು, ಮೂರು, ನಾಲ್ಕು, ಐದು. ಗಾಯ್ಸ್, ನಮ್ಮ ಮಾಮ ಒಯ್ದು ಕೊಡತ್ತೇನ್ರಿ, ಖುಷಿ ಆಯ್ತನ್ರಿ. ಗಾಯ್ಸ್, ಇಲ್ಲಿ ನೋಡಿ, ಇಲ್ಲಿ ಇನ್ನೂ ಬುಕ್ ಹಣ್ಣು ಸಿಗ್ತಾವ ಅಂತ ಎತ್ತೋತಾನು ಬಿಡ. ಮಜಾ ಮಾಡ್ಕ ಕ್ಯಾಮ್ರಾ ಹಿಡ್ಕೊಂಡು.
ಆ ವಿಡಿಯೋ ಮಾಡೋನಿದೆ ಕೊಡ್ರಿ.
ಹ್ಞೂ, ಕೊಡತ್ತ ಅವನಿಗೆ.
ಗಾಳ್ಯಾ.
ಅಮರ್ ಅಮರ್.
ಏ ಗಾಳ್ಯಾ, ಟ್ರೀಟ್ ಕೊಡ್ತಾನಂತ.
ಅಮರ್. ಅಮರ್ ಅಮರ್.
ಟ್ರೀಟ್ ಅಂದ್ರೆ ಧಾಬಾನೆ. ಹಾಂ, ಟ್ರೀಟ್ ಅಂದ್ರೆ ಏನ್ರ ಜ್ಯೂಸು ಗೀಸ್ ಇರ್ತಾವ.
ಅಲ್ವೇ ಅವೇ.
ಬೆಲ್ಲಚ.
ಹ್ಞೂ, ಚಾ ಚಾ ಬೆಲ್ಲದ ಚಾ ಕೊಡಿಸ್ತೇವೆ ಎಲ್ಲರಿಗೆ ಗಾಯ್ಸ್. ಇವತ್ತು ಎಲ್ಲರಿಗೆ ಬೆಲ್ಲದ ಚಾ ನನ್ನ ಕಡೆಯಿಂದ.
ಬಾ ತಗೊಂಬಾದ.
ಬರ್ರಿ, ಚಾ ಕಡೆ ತಗೋ ಹೋಗಲೇನು. ಹಣ್ಣದ ಇದು ತಿನ್ರಿ, ಯಾರ ತಿನ್ ತಿನ್ರಿ.
ಯಾವ ಇವು ಇವೆಲ್ಲ?
ತಾಗತ್ತ.
अभी मैं गाली नहीं दे सकता।
नहीं, गाली नहीं देना।
फैमिली देखती है वरना।
ಆಯ್ತು, ಏಸೆ Seetafal ಗಿಡ ಇಲ್ಲಿ.
ಆ ಕಡೆ ಹೋದ್ರ ಆ ಕಡೆ ಅದು ವೇಸ್ಟ್ ಅದ.
ನಾವ್ ಕಡಿಮೆ ಕಡ್ದ್ರ ಐತಿವ್ ಖರ ಒಂದ್ ಚಲ ಅವು ಉದ್ರಿ ಜರ್ ಜರ ಕಾಣ್ಬಿಟ್ಟು ಕಡೆ ಬೇಡ ಅಂತ ಬಿಟ್ಟತ್ತೀವಿ. ಕಾಯ್ ತಿಂಬದ್ ಹೆಂಗನ ಆಯ್ತು, ಕಡೆದ ಹೈರಾಣದ.
ತೆಗೀದು.
ಹೈರಾಣ ಆದ್ರೆ ಸಿಗ್ತದಲ್ಲೇ.
ಅಲ್ಲಿ ಎತ್ತು ನೋಡು.
ಏನು?
ಹಾಂ, ಅದು ಅವು ಮೂರು ಕಲ್ ಮೂರು ಕಡೆ ನಾವು ಫೋಟೋ ಆ ಕಡೆ ಫೋಟೋ ಆ ಕಡೆ.
ಕಿಲ ಹಾಕಿ ಕಿಲ.
ಎಲ್ಲವ ಚಲೋ ಬುಕ್ಕುಳು ಒಳವ. Guys, guys, guys. ಚೀಲ ತುಂಬ್ಕೊಂಡು ಅನ್ಕೊಂಡಂಗ. ಹಾಂ, ಅರ್ಧ ಆಗ್ಯದಿಕ.
ಏಟ್ ತುಂಬ?
ಹಾಂ.
ತುಂಬ್ತು.
ಓ, ಆ ಕಡೆ ಬಂತ ಮ್ಯಾಗಿನ ಹೊಲನ. ಏ, ಆ ಕಡೆ ಹಿಡಿದ್ರು ಕೆಳಗೆ ಏನ ಈ ಕಡೆ ಲೈನಿಗೆ ಅವೇನ?
ಹಿಂಗೆ ಹಿಂದಕ್ ನಡಿ, ಅಲ್ಲೊಂದ್ ತಡೆವ, ಅಲ್ಲೊಂದ್ ತಡೆ ಕಡ್ಕೊಂಡ್ ಆ ಕಡೆ ಹೊಂಡ್ರು.
ಆ ಕಡೆ.
ಹಾ, ಇಲ್ಲ.